ನಾನು ವೆಂಕಟಾಚಲಪತಿ ಅಂತ, ಆಮ್ ಆದ್ಮಿ ಪಕ್ಷದ ಜಿಲ್ಲಾಧ್ಯಕ್ಷ, ಕೋಲಾರ. ನಾನು ಇವತ್ತು ಇಲ್ಲಿ ಹರಟಿ ಮತ್ತು ಮಲ್ಲಾಂಡಹಳ್ಳಿ, ಶಿಳ್ಳಂಗೆರೆ ಗ್ರಾಮಗಳಲ್ಲಿ ಆಗಿರೋಂಥ ಅನ್ಯಾಯನ, ಅರಣ್ಯಾಧಿಕಾರಿಗಳಿಂದ ಆಗಿರೋಂಥ ಅನ್ಯಾಯನ ಖಂಡಿಸಿ ಆ ರೈತರನ್ನ ಇವತ್ತು ಇಲ್ಲಿ ಕರ್ಕೊಂಬಂದು ಅವ್ರ ಭೂಮಿನ ಅವ್ರಿಗೆ ಕೊಡಿಸ್ಲಿಕ್ಕೆ ಹೋರಾಟ ಮಾಡ್ತಾಯಿದ್ದೀನಿ. ಅರಣ್ಯಾಧಿಕಾರಿಗಳು ರಾತ್ರೋರಾತ್ರಿ ರೌಡಿಗಳಂತೆ ರಿಯಲ್ ಎಸ್ಟೇಟ್ ಏಜೆಂಟ್ಗಳ ಥರ ಕಾಂಪೌಂಡ್ ಹೊಡೆದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಎಲ್ಲ ಸಣ್ಣ ರೈತರು, ಅವ್ರ ಹತ್ರ ಸಾಗುವಳಿ ಚೀಟಿ ಇದೆ, ಕಂದಾಯ ಕಟ್ತಾ ಇದ್ದಾರೆ, ಬೆಳೆ ಬೆಳೀತಾ ಇದ್ದಾರೆ, ಲೋನುಗಳು ತೊಗೊಂಡಿದ್ದಾರೆ. ಜಿಲ್ಲಾಡಳಿತ ಸುಮಾರು 50-60 ವರ್ಷದಿಂದನೇ ಅವ್ರಿಗೆ ದರ್ಖಾಸ್ತು ಮೂಲಕ ಜಮೀನು ಮಂಜೂರು ಮಾಡಿದ್ದಾರೆ. ಆಮೇಲೆ ಇದು ಗೋಮಾಳ, ಈ ಸರ್ವೆ ನಂಬರಲ್ಲಿ 316 ಎಕರೆ ಜಮೀನಿದೆ. ಅರಣ್ಯಾಧಿಕಾರಿಗಳು 1934ರಲ್ಲಿ 175 ಎಕರೆ ಜಮೀನು ನೋಟಿಫಿಕೇಶನ್ ಮಾಡಿಸ್ಕೊಂಡಿದ್ದಾರೆ. ಸಂತೋಷ, ಅವ್ರು 178 ಎಕರೆಗೆ ನಮ್ಮ ರೈತರು ಯಾರೂ ಕಾಲಿಟ್ಟಿಲ್ಲ, ಇಡೋದು ಇಲ್ಲ, ಅದರ ಅವಶ್ಯಕತೆನೂ ಇಲ್ಲ. ಇಲ್ಲಿ ಕಾನೂನು ಬಾಹಿರವಾಗಿ ಯಾರೂ ಇಲ್ಲ. ಆಮೇಲೆ ಹೆಚ್ಚಿಗೆ ಎಲ್ಲನೂ ದಲಿತ ರೈತರಿದ್ದಾರೆ. ಎಲ್ಲ 2 ಎಕರೆ, 1 ಎಕರೆ, 3 ಎಕರೆ ಈ ಥರ ಜಮೀನುಗಳನ್ನು ಸರ್ಕಾರದಿಂದ ದರ್ಖಾಸ್ತು ಮೂಲಕ ಮಂಜೂರು ಮಾಡಿಸ್ಕೊಂಡು ಅವರ ಅನುಭವದಲ್ಲಿ ಬಾಳೆ, ತೆಂಗು, ಮಾವು, ರೇಷ್ಮೆ ಇನ್ನಿತರ ಬೆಳೆಗಳನ್ನು ಬೆಳ್ಕೊಂಡು ಕ್ಯಾಪ್ಸಿಕಮ್ಮು, ನೆಟ್ಟೆಡ್ ಹೌಸು ಎಲ್ಲ ಹಾಕ್ಕೊಂಡು ಇರೋಂಥ ಸಂದರ್ಭದಲ್ಲಿ ಅರಣ್ಯಾಧಿಕಾರಿಗಳು ಹೈಕೋರ್ಟ್ ಆದೇಶನ ಉಲ್ಲಂಘನೆ ಮಾಡಿ ಒಂದು ರೌಡಿ ರೀತಿಯಲ್ಲಿ ಬಂದು ಅವರ ಬೆಳೆನ ಧ್ವಂಸ ಮಾಡಿ, ಅವರ ನೆಟ್ಟೆಡ್ ಹೌಸ್ನೆಲ್ಲನೂ ನೆಲಸಮ ಮಾಡಿ, ಆ ಕೃಷಿ ಉಪಕರಣಗಳು, ಬೋರ್ವೆಲ್ಲು ಎಲ್ಲನೂ ಮುಚ್ಚಿ ಅವ್ರ ಮೇಲೆ ದೌರ್ಜನ್ಯ ಮಾಡಿ ಆ ರೈತ ಮಹಿಳೆಯರನ್ನ ಅರ್ಧ ರಾತ್ರಿಯಲ್ಲಿ ಎಳೆದಾಡ್ತಾರೆ. 3 ಗಂಟೆ ರಾತ್ರಿಯಲ್ಲಿ JCB ಸದ್ದು ಕೇಳಿ, ಆಮೇಲೆ ರೈತರು ರಾತ್ರಿ ಹೊತ್ತು ಕರೆಂಟ್ ಬರುತ್ತೆ ಅಂತ ಹೇಳಿ ತೋಟಕ್ಕೆ ಬರೋದು ಸಹಜ. ಅಂಥ ಸಂದರ್ಭದಲ್ಲಿ ಇವರು ಒಂದು ಕಳ್ಳರ ಥರ ಬಂದು ನುಗ್ಗಿ ಟ್ರೆಸ್ಪಾಸ್ ಮಾಡಿ ಅವ್ರ ಭೂಮಿಗಳಿಗೆ ಕಾನೂನು ಬಾಹಿರವಾಗಿ, ಇದನ್ನು ಕ್ರಿಮಿನಲ್ ಟ್ರೆಸ್ಪಾಸ್ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಜಿಲ್ಲಾಡಳಿತ ಇದನ್ನು ನೋಡಿಕೊಂಡು ಸುಮ್ಮನೆ ಕೂತಿದೆ. ಆಮೇಲೆ ಜಿಲ್ಲೆ ಜನಪ್ರತಿನಿಧಿಗಳು ಸಹ ಈ ರೈತರಿಗೆ ಯಾವುದೇ ರೀತಿ ಸಹಾಯ ಮಾಡೋಕ್ಕೆ ಮುಂದೆ ಬಂದಿಲ್ಲ. ಬರೀ ಮಾತಾಡ್ತಾರೆ ಅವರು ದಿಶಾ ಮೀಟಿಂಗ್ಗಳಲ್ಲಿ, KDP ಮೀಟಿಂಗ್ಗಳಲ್ಲಿ ನಮ್ಮ ರೈತನ ನಾವು ಬಿಟ್ಕೊಡಲ್ಲ ಅಂತ ಮಾತಾಡ್ತಾರೆ. ಆದರೆ ಅರಣ್ಯಾಧಿಕಾರಿಗಳ ಬಗ್ಗೆ ತುಟಕ್ ಪಿಟಕ್ ಅನ್ನಲ್ಲ, ಇವರೇ ಅರಣ್ಯಾಧಿಕಾರಿಗಳನ್ನ ಎತ್ಕಟ್ಟಿ ಕಳಿಸ್ತಾ ಇದ್ದಾರೇನೋ ಅನ್ನೋ ರೀತಿ ರೈತರನ್ನ ಒಕ್ಕಲೆಬ್ಸಿ ಅವ್ರನ್ನ ಬೀದಿ ಪಾಲ್ ಮಾಡಿ ಏನೋ ಒಂದು ಗಂಜಿನೋ ಅಕ್ಕಿನೋ ರಾಗಿನೋ ಬೆಳ್ಕೊಂಡು ಬೆಳೀತು ಇಲ್ಲಿ ಅವ್ರ ಜೀವನ ಮಾಡ್ತಾ ಇದ್ದಾರೆ. 50-60 ವರ್ಷಗಳಿಂದ ಮಾಡ್ತಾ ಇರೋಂಥ ಭೂಮಿನ ಅವ್ರ ಹತ್ರ ದುರಸ್ತಿ ಆಗಿದೆ, ಎಲ್ಲ ಆಲ್ಮೋಸ್ಟ್ ಜಮೀನುಗಳು ದುರಸ್ತಿ ಆಗಿದೆ, ಅವ್ರ ಹೆಸರಲ್ಲಿ ಪಾಣಿ ಇದೆ. ಇಂಥ ಪಾಣಿ ಇದ್ರೂ ಅಟ್ಲೀಸ್ಟ್ ಅವ್ರದ್ದು ಜಮೀನು ಎಲ್ಲಿದೆ ಅಂತ ಹೇಳಿ ಜಾಯಿಂಟ್ ಸರ್ವೆನೋ ಅಥವಾ ಸಿಂಗಲ್ ಸರ್ವೆನೋ ಮಾಡಿ ಅವ್ರ ಜಮೀನನ್ನು ಅವ್ರ ವಶಕ್ಕೆ ತಗೊಳ್ಳಿ. ಅವ್ರ ಜಮೀನಿಗೆ ಯಾರೂ ತೊಂದರೆ ಮಾಡಿಲ್ಲ. 178 ಎಕರೆ ಜಮೀನು ಹಾಗೇ ಇದೆ. ಅವರು ಆ ಜಮೀನನ್ನ ನೋಡ್ಕೊಳ್ಳೋಕೆ ಅವ್ರಿಗೆ ಯೋಗ್ಯತೆ ಇಲ್ಲ. ಬಿಟ್ಬಿಟ್ಟು ನಮ್ಮ ರೈತರು ಅನ್ನಕ್ಕಾಗಿ ಗಂಜಿಗಾಗಿ ಬೆಳೆದು ತಿಂದು ಸಾಲ ಸೋಲ ಮಾಡಿ ಬ್ಯಾಂಕ್ಗಳಲ್ಲಿ, ಧರ್ಮಸ್ಥಳದ ಸಂಘಗಳಲ್ಲಿ, ಸ್ವಸಹಾಯ ಸಂಘಗಳಲ್ಲಿ ಬಡ್ಡಿಗಳಿಗೆ ತಗೊಂಡು ಬಡ್ಡಿ ಕಟ್ತಾ ಇದ್ದಾರೆ. ಇವತ್ತು ಅವರೆಲ್ಲ ಬೀದಿ ಪಾಲಾಗಿದ್ದಾರೆ. ಅವ್ರ ಕಣ್ಣೀರು ಒರೆಸೋರು ಯಾರು? ಅವ್ರ ಒಡವೆ ವಸ್ತುಗಳೆಲ್ಲಾನು ಹೋಗಿದೆ. ಅವರು ಈಗ ಯಾರು ಅವ್ರನ್ನ ಕೈ ಹಿಡಿಬೇಕು? ಈ ಕಡೆ ಭೂಮಿನೂ ಇಲ್ಲ, ಆ ಕಡೆ ಬೆಳೆನೂ ಇಲ್ಲ, ಆ ಕಡೆ ಸಾಲ ಮಾಡಿರೋ ಸಾಲನೂ ತೀರ್ಸಕ್ಕಾಗ್ತಾ ಇಲ್ಲ. ಸೊ ಹಾಗಾಗಿ ಇವತ್ತು ನಾವು ಎಲ್ಲ ರೈತರನ್ನು ಕರ್ಕೊಂಡು ಬಂದು ಅವ್ರವ್ರ ಭೂಮಿನ ಅವ್ರವ್ರ ವಶಕ್ಕೆ ತಗೊಳ್ಳಿ. ಅದು ಏನಾದರೂ ಆಗಲಿ, ಯಾವ ಪೊಲೀಸ್ ಆದರೂ ಬರಲಿ, ಯಾವ ಅಧಿಕಾರಿಗಳಾದರೂ ಬರಲಿ, ಫಾರೆಸ್ಟ್ ಅಧಿಕಾರಿಗಳಾದರೂ ಬರಲಿ, ನಾವು ನಮ್ಮ ಪ್ರಾಣ ಹೋದ್ರೂ ಸರಿ ಇವತ್ತು ರೈತರಿಗೆ ಭೂಮಿನ ಕೊಡ್ಸೇ ಕೊಡಿಸ್ತೀವಿ. ಯಾವುದೇ ಕಾರಣಕ್ಕೂ ಹಿಂದೆ ಹೆಜ್ಜೆ ಇಡಲ್ಲ. ಏನಾಗುತ್ತೋ ಆಗಲಿ. ಎಷ್ಟು ಜನ ರೈತರ ಮೇಲೆ ಗೋಲಿಬಾರ್ ಮಾಡಬೇಕು ಅಂತ ಏನಾರ ಪ್ಲಾನ್ ಮಾಡ್ಕೊಂಡಿದ್ರೆ ಗೋಲಿಬಾರ್ ಮೊದಲು ನಮಗೆ ಮಾಡಲಿ, ಆಮೇಲೆ ಏನು ಬೇಕಾದರೂ ಮಾಡಲಿ. ಇವತ್ತು ನಾವು ಯಾವುದೇ ಕಾರಣಕ್ಕೂ ನಮ್ಮ ಭೂಮಿ ತಗೊಳ್ಳದೆ ನಾವು ಹೋಗಲ್ಲ ಸರ್.